ನಮಸ್ತೆ ಸ್ನೇಹಿತರೆ, ಇವತ್ತು ಅಕ್ಕಿ ಹಿಟ್ಟಿನ ರೊಟ್ಟಿ ಅಂದರೆ ಮೆಂತ್ಯ ಸೊಪ್ಪನ್ನು ಹಾಕಿ ಮಾಡೋದು ಎಷ್ಟು ಸುಲಭವಾಗಿರುತ್ತೆ ಮತ್ತು ಎಷ್ಟು ರುಚಿಯಾಗಿರುತ್ತೆ ನೋಡೋಣ ಬನ್ನಿ. ಒಂದು ಪಾತ್ರೆಯಲ್ಲಿ 3 ಕಪ್ನಷ್ಟು ನೀರನ್ನು ಕಾಯಿಸೋಕ್ಕಿಡಬೇಕು. ಅದಕ್ಕೆ ಸ್ವಲ್ಪ ಜೀರಿಗೆ ಹಾಗೆ ಕರಿ ಎಳ್ಳನ್ನು ಹಾಕೋಣ. ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟಾದರೆ ಸಾಕು. ಅದ್ರ ಜೊತೆ ನಾವು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮೆಂತ್ಯ ಸೊಪ್ಪನ್ನು ಹಾಕ್ಕೋಬೇಕು. ಸಣ್ಣದಾಗಿ ಹೆಚ್ಚಿ ಅದನ್ನು ಹಾಕಿ ನಂತರ ರುಚಿಗೆ ಅಂದರೆ ಸ್ವಲ್ಪ ಖಾರ ಆದರೆ ಚೆನ್ನಾಗಿರುತ್ತಲ್ವ, ಅದಕ್ಕೆ 2 ಸ್ಪೂನಷ್ಟು ಹಸಿಮೆಣಸಿನ್ಕಾಯಿ ಪೇಸ್ಟನ್ನು ನಾನು ಹಾಕ್ತಾಯಿದ್ದೀನಿ. ಸೊ ಇದನ್ನು ಹಾಕಿ ನಾವು 3 ಕಪ್ಪು ನೀರು ತೊಗೊಂಡಿರೋದ್ರಿಂದ 3 ಕಪ್ಪು ಅಕ್ಕಿ ಹಿಟ್ಟನ್ನು ಹಾಕಿ ಕುದಿಯೋಕ್ಕೆ ಬಿಡಬೇಕು. ಹಾಗೆ ಸ್ನೇಹಿತರೆ, ಇದು ಸ್ವಲ್ಪ ಕುದೀಲಿ, ಇದನ್ನ ನೀವೇನು ಮಾಡೋಕ್ಕೆ ಹೋಗಬೇಡಿ, ಹಾಗೆ ಇದನ್ನು ಕುದಿಯೋಕ್ಕೆ ಬಿಡಬೇಕು. ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿ ಅದ್ರ ಪಾಡಿಗೆ ಅದನ್ನು ಕುದಿಯೋಕ್ಕೆ ಬಿಟ್ಬಿಡಿ. ಸ್ವಲ್ಪ ಒಂದು 5-10 ನಿಮಿಷ ಆದಮೇಲೆ ಅದನ್ನು ತೆಗೆದು ನೀವು ಚೆನ್ನಾಗಿ ನಾದ್ಕೋಬೇಕು. ಇನ್ನೊಂದು ದೊಡ್ಡದಾದಂತಹ ಪಾತ್ರೆಗೆ ಹಾಕಿ ಆ ಹಿಟ್ಟನ್ನು ಚೆನ್ನಾಗಿ ನೀವು ನಾದ್ಕೊಂಡು ಒಂದು ಹದ ಬಂದುಬಿಡುತ್ತೆ. ತುಂಬ ಜಿಗಿನೂ ಬರುತ್ತೆ ಮತ್ತು ಒಳ್ಳೆ ರೀತಿಯಿಂದ ಹದ ಕೂಡ ಬರುತ್ತೆ. ನೀವು ಇದನ್ನು ನಾದೋವಾಗಲೇ ನಿಮಗೆ ಆ ಘಮ ಗೊತ್ತಾಗುತ್ತೆ ಮೆಂತ್ಯ ಸೊಪ್ಪಿಂದು, ಅಷ್ಟು ರುಚಿಯಾಗಿ ಈ ಅಕ್ಕಿ ರೊಟ್ಟಿ ಬರುತ್ತೆ. ಹಾಗೆ ನೀವು ನಿಮ್ಮ ಎಷ್ಟು ಗಾತ್ರದಲ್ಲಿ ಬೇಕೋ ಅಷ್ಟು ಗಾತ್ರದಲ್ಲಿ ಹಿಟ್ಟನ್ನು ತಗೊಂಡು ನೀವು ರೊಟ್ಟಿಯನ್ನು ಲಟ್ಟಿಸ್ಕೋಬೇಕು. ನಿಮಗೆ ಎಣ್ಣೆ ಹಚ್ಚಿನಾದರೂ ಮಾಡ್ಕೋಬೋದು ಅಥವಾ ಹಿಟ್ಟನ್ನು ಹಚ್ಚಿನಾದರೂ ಮಾಡ್ಕೋಬೋದು. ನಾನಿಲ್ಲಿ ಅಕ್ಕಿ ಹಿಟ್ಟನ್ನೇ ಹಾಕಿ ಮಾಡ್ತಾಯಿದ್ದೀನಿ. ನೀವು ಎಷ್ಟು ತೆಳ್ಳಗೆ ಬೇಕಾದರೂ ನೀವು ಲಟ್ಟಿಸ್ಕೋಬೋದು, ಅಷ್ಟು ಚೆನ್ನಾಗಿ ಬರುತ್ತೆ. ಸೊ ಹೀಗೆ ನಾವು ಅಕ್ಕಿ ರೊಟ್ಟಿನ ಅಂದರೆ ಮೆಂತ್ಯ ಸೊಪ್ಪಿನ ಅಕ್ಕಿ ರೊಟ್ಟಿನ ತಯಾರು ಮಾಡಿಕೊಂಡು ನಂತರ ಇದನ್ನು ನಾವು ಚೆನ್ನಾಗಿ ಬೇಯಿಸ್ಕೋಬೇಕು. ಹಾಗೆ ಸ್ನೇಹಿತರೆ, ಇದು ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ನಾವು ಬೆಳಗ್ಗೆ ಟಿಫನ್ಗಾರು ಮಾಡ್ಕೋಬೋದು ಅಥವಾ ಮಧ್ಯಾಹ್ನ ಊಟಕ್ಕಾದರೂ ರಾತ್ರಿನಾದರೂ ನಾವು ಮಾಡ್ಕೋಬೋದು. ತುಂಬ ರುಚಿಯಾದಂತಹ ಒಂದು ಅಕ್ಕಿ ರೊಟ್ಟಿ ತುಂಬ ಹದವಾಗಿ ತುಂಬ ರುಚಿಯಾಗಿ ಬರುತ್ತೆ. ಒಮ್ಮೆ ಮಾಡಿ. ಈ ರೀತಿ ನಾವು ಹಂಚಿನ ಮೇಲೆ ಎಣ್ಣೆ, ತುಪ್ಪ ಏನಾದರೂ ಹಾಕ್ಕೊಂಡು ಬೇಯಿಸ್ಕೋಬೇಕು. ಎರಡೂ ಕಡೆ ತುಂಬ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಅಕ್ಕಿ ರೊಟ್ಟಿ ರೆಡಿಯಾಗುತ್ತೆ. ಹೀಗೆ ನೀಟಾಗಿ ನಾವು ಅಕ್ಕಿ ರೊಟ್ಟಿನ ಬೇಯಿಸ್ಕೊಂಡು ಎರಡೂ ಬದಿಯಲ್ಲೂ ಚೆನ್ನಾಗಿ ಬೇಯಿಸ್ಕೊಂಡು ನೀವು ಯಾವ ಥರದಾದ್ರೂ ಪಲ್ಯಗಳಾಗ್ಬೋದು ಅಥವಾ ಕೊಬ್ಬರಿ ಚಟ್ನಿ, ಕೆಂಪು ಚಟ್ನಿ, ಹೀಗೆ ನಿಮ್ಮ ಮನೇಲಿರ್ತಕ್ಕಂಥ ಯಾವುದೇ ಚಟ್ನಿಗಳನ್ನು ನೀವು ಬಳಸ್ಕೊಂಡು ತಿನ್ಬೋದು. ತುಂಬ ರುಚಿಯಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಫಸ್ಟ್ ಟೈಮ್ ನೋಡೋರು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ ಸ್ನೇಹಿತರೆ. ಧನ್ಯವಾದಗಳು.